ಸರ್ವಾಧಿಕಾರ ತೊಲಗಬೇಕು, ಇಂದಿರಾ ಗಾಂಧಿ ತೊಲಗಬೇಕು ಅಂತೇಳಿ ಎರಡೇ ವಾಕ್ಯ ಹೇಳಿದ್ದು. ಎಲ್ಲಿದ್ರೋ ಗೊತ್ತಿಲ್ಲ, ಸುಮಾರು ನೂರಾರು ಜನ ಪೊಲೀಸರು ಬಂದು ನಮ್ಮನ್ನು ಎತ್ಕೊಂಡೋಗಿ ಯಶವಂತಪುರ ಸ್ಟೇಷನ್ನಲ್ಲಿ ಹಾಕಿದ್ರು. ನಮ್ಮ ರವಿ, ನನ್ನ ತಮ್ಮನಿಗೆ ಅವಾಗ 13 ವರ್ಷ, ನನಗೆ 16ರಿಂದ 17 ವರ್ಷ, 13 ವರ್ಷದ ಬಾಲಕ, ಅವನು ಕೂಡ ನಮ್ಮ ಇಡೀ ಮನೆ ಎಲ್ಲರನ್ನೂ ಬಂಧಿಸಿದ್ರು, ಜೈಲಿಗೆ ಹಾಕಿದ್ರು.
ಪಾಪ ನಮ್ಮ Mister Ashok, leader of the opposition, leader of the opposition ಹೇಳ್ತಾರೆ, ಓಹ್ ಇವರು 16 ವರ್ಷ ಅಂತ ಅವ್ರಿಗೆ ತೊಗೊಂಡೋಗಿ ಜೈಲಿಗೆ ಹಾಕ್ಬಿಟ್ಟಿದ್ರಂತ. 16 ವರ್ಷದಲ್ಲಿ ಜೈಲಲ್ಲಿ ಇಡಂಗೇ ಇಲ್ಲ ಅವನು, ಇಡಂಗಿಲ್ಲ. ಯಾಕೆ ಬಾಲಾಪರಾಧಿ ಆಗ್ತಾನೆ, ಜೈಲಲ್ಲಿ ಇಡಕ್ಕೆ ಬರೋದಿಲ್ಲ ಅವನು. ಏನು ಸುಳ್ಳು ಹೇಳ್ತಾರೆ ರೀ ಕತೆ. ಯಾರು? ನಮ್ಮ ಪಾರ್ಟಿಯವರು, ನಮ್ಮ BJP ಪಾರ್ಟಿಯ ವಿರೋಧ ಪಕ್ಷದ ನಾಯಕ.
ಒಳಗಡೆ ಬ್ಯಾರಕ್ಕಲ್ಲಿ 200 ಜನ ಇದ್ರಿ. 200 ಜನಕ್ಕೆ ಒಂದೇ ಒಂದು ಬಾತ್ರೂಮು, ಅದು ಓಪನ್ನು. ಅರ್ಥ ಮಾಡ್ಕೊಳ್ಳಿ ಎಷ್ಟು ಕಷ್ಟ ಅದು.
ಅದೇನು ಹೇಳಿದ್ರಿ ನೀವು? 200 ಜನಕ್ಕೆ 400 ಜನಕ್ಕೂ ಒಂದೇ ಟಾಯ್ಲೆಟ್ ಅಂತ ಇವ್ರನ್ನ ಅರೆಸ್ಟ್ ಮಾಡಿದಾಗ ಏನು ಸುಳ್ಳು ಹೇಳ್ತಾನೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನಮ್ಮ ಸಂವಿಧಾನ ನಮಗೆ ಭಗವದ್ಗೀತೆ ಇದ್ದಂಗೆ. ಈ ಭಗವದ್ಗೀತೆಯನ್ನ ಯಾವತ್ತೂ ನಾವು ಬದಲಾವಣೆಯನ್ನ ಮಾಡೋದು ಇಲ್ಲ, ಏನೂ ಇಲ್ಲ. ಆದ್ರೆ ಮಾಡಿದ ಪಾಪಿಗಳ್ಯಾರು? ಕಾಂಗ್ರೆಸ್ ಅವರು. ಈ ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕು.
ಅಯ್ಯೋಯ್ಯೋ ದೇವ, ಮಹಾತ್ಮ ಗಾಂಧಿ ವಿಚಾರ ಹೇಳಿ. ಯಾಕೆ ನಿಮಗೆ ಮಹಾತ್ಮ ಗಾಂಧಿಗಿಂತ ಮೋದಿನೇ ದೊಡ್ಡವನು ಅಂತ ನಿಮ್ಮ ತಲೆ ಒಳಗಿರೋದು. ಅದರಿಂದ ನೀವು ಮಹಾತ್ಮ ಗಾಂಧಿ ಹೆಸರು ಹೇಳಲ್ಲ ನೀವು. ಮಹಾತ್ಮ ಗಾಂಧಿನೂ ಇಲ್ಲ, ವಲ್ಲಭಾಯಿ ಪಟೇಲೂ ಇಲ್ಲ, ಯಾರೂ ಇಲ್ಲ ನಿಮ್ಮ ತಲೆ ಒಳಗೆ. ವಲ್ಲಭಾಯಿ ಪಟೇಲ್, ಮಹಾತ್ಮ ಗಾಂಧಿ ಗುಜರಾತಿಂದ ಬಂದಿರೋರೆ, ಯಾಕೆ ಅವ್ರ ಹೆಸರು ಹೇಳಲ್ಲ ನೀವು?
ಕಟ್ಟೆ ಮೇಲೆ ನನ್ಗೆ ಜಾಗ ಸಿಗಿಲ್ಲ, ಕಟ್ಟೆ ಕೆಳಗಡೆ ಇನ್ನೊಂದು ಇಬ್ಬರು ಮಳಗೋ ಮಧ್ಯೆ, ಕಟ್ಟೆ ಮಧ್ಯೆ ಮಲಗಿದ್ದೆ ನಾನು ಒಂದು ತಿಂಗಳು. ಊಟನೂ ಕೊಡ್ತಾ ಇರಲ್ಲ ನ್ಯಾಯವಾಗಿ, ಬಹಳ ಕಷ್ಟದಲ್ಲಿ. ಆಮೇಲೆ ಹೋರಾಟ ಮಾಡಿ, ಊಟಕ್ಕೋಸ್ಕರ ಹೋರಾಟ ಮಾಡಿದಂಥ ನೆನಪು ಕೂಡ ನನಗಿದೆ.
ಕಪ್ಪು ನದಿ ಸಾವರ್ಕರ್, ಸಾವರ್ಕರ್ 10 ವರ್ಷ ಇದ್ರು ರೀ ಪಾಪ, ಸ್ವಾತಂತ್ರ್ಯ ಹೋರಾಟಗಾರರು ಸಾವರ್ಕರ್. 10 ವರ್ಷ ಸಮುದ್ರದಲ್ಲಿ, ನೀಲಿ ಸಮುದ್ರದಲ್ಲಿ, ಸಮುದ್ರದ ಅಲೆಗಳನ್ನು, ಅಪ್ಪಳಿಸುವ ಅಲೆಗಳನ್ನು ಕೇಳಿ ಕೇಳಿ ಸುಸ್ತಾದವರು 10 ವರ್ಷಗಳ ಕಾಲ. ಅವರನ್ನ ನೀವು ಹೇಳ್ತಾ ಇರ್ತೀರಿ, ಓಹೋ ನಿಜ. ಆದರೆ ಅಂಥ ಸಾವರ್ಕರ್ನ ಹೆಸರು ಹೇಳ್ತಾ ನೀವು ನಮಗೆ ಕಕ್ಕಸೆ ಇರಲಿಲ್ಲ, ಊಟನೇ ಮತ್ಯಾವ್ದು ಏನು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದೀನಪ್ಪ ನೀನು?
ಸರ್ವಾಧಿಕಾರದ ಪ್ರವೃತ್ತಿಯನ್ನ ಮಾಡದಂಥ 120 ವರ್ಷಗಳ ಇತಿಹಾಸ ಇರತಕ್ಕಂಥ ಕಾಂಗ್ರೆಸ್ ಪಾರ್ಟಿ, ಇಂದಿರಾ ಗಾಂಧಿ ಸಂವಿಧಾನಕ್ಕೆ ಅಪಚಾರ ಮಾಡಿ ಸರ್ವಾಧಿಕಾರವನ್ನ ಹೇರಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರಂತ ವಿರೋಧ ಪಕ್ಷದ ನಾಯಕರಾಗಿದ್ರು. ಲಾಲ್ ಕೃಷ್ಣ ಅದ್ವಾನಿ ಜೈಲಲ್ಲಿ ಇಟ್ಟಿದ್ರು.
ಇಂದಿರಾ ಗಾಂಧಿಯವರು ಸತ್ತಾಗ ವಾಜಪೇಯಿಯವರು ಎಂಥ ಸಾಹಿತ್ಯ ಹೃದಯದ, ಕವಿ ಹೃದಯದ, ಅವರು ಎಷ್ಟು ಮಟ್ಟಿಗೆ ಭಾಷಣ ಮಾಡಿದ್ದಾರೆ ಅವರು. ಉಕ್ಕಿನ ಮಹಿಳೆ, ಉಕ್ಕಿನ ಮಹಿಳೆಯನ್ನು ಕಳೆದುಕೊಂಡ ಭಾರತ ಅಂತಾರೆ ಅವರು. ಏನಪ್ಪ ನೀವ್ಯಾರು ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀರಿ, ಚಿಚಿ.
ಕಾನ್ಸ್ಟಿಟ್ಯೂಷನ್ ಅನ್ನ ಅವಮಾನ ಮಾಡಿದಂತ ಕಾಂಗ್ರೆಸ್ ಇವತ್ತು ಕರ್ನಾಟಕದಲ್ಲಿ ಅಧಿಕಾರ ಇದೆ. ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಹೋರಾಟ ಮಾಡ್ತಾ ಇದೆ. ರಾಹುಲ್ ಗಾಂಧಿ ಕ್ಷಮಾಪಣೆ ಕೇಳಲೇಬೇಕು. ಈ ಸಂವಿಧಾನಕ್ಕೆ ಅಪಚಾರ ಮಾಡಿದಂತ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ, ದುರುಳರ ಪಾರ್ಟಿ, ಮೋಸಗಾರರ ಪಾರ್ಟಿ, ದೇಶ ವಿರೋಧಿ ಪಾರ್ಟಿ. ಇಂಥ ಪಾರ್ಟಿ ಇವತ್ತು ದೇಶದ ಜನರ ಮುಂದೆ ತಲೆಬಾಗಿ ತಲೆಬಾಗಿ ಕೈ ಕಟ್ಕೊಂಡು.
Ashok, you are the leader of the opposition. ಈ ರಾಜ್ಯದ ಜನಾದೇಶ ಪಡೆದಂಥ ಸರ್ಕಾರವನ್ನ ಸಮರ್ಥವಾಗಿ ಎದುರಿಸುವಂಥವ್ರು ನೀವು. ಸರ್ಕಾರದ ಹುಳುಕುಗಳನ್ನು ಎತ್ತಿ ಹೇಳುವಂಥವ್ರು, ಹೊಸ ಹೊಸ ವಿಚಾರವನ್ನು ರಾಜ್ಯದ ಜನಕ್ಕೆ ಕೊಡುವಂಥವ್ರು ಆಗ್ಬೇಕು ನೀವು. ಇದೇನಾ ನೀವು ಮಾಡ್ತಾ ಇರೋ ಕೆಲಸ? ಮತ್ತು ನಿಮ್ಮ ತಲೆ ಬೇರೆ ಬೇರೆ ಥರ ಇರಬೇಕು ಅಶೋಕ್. ನನ್ನ ಅಡ್ವೈಸ್ ಅಂತ ತಿಳ್ಕೊಬೇಡಿ. ಜನ ಮಾತಾಡ್ಕೊಳ್ಳೋದು ನಿಮ್ಗೆ ಹೇಳ್ತಾ ಇದ್ದೀನಿ.